ನೂರ ಎಂಬತ್ತೈದು ಕೋಟಿ ಹಿಂದೆ ಮಾಡಿದ್ದಾರೆ, ಆದ್ರೆ ಹಣ ಬಿಡುಗಡೆ ಆಗು ಆಗಿರ್ಲಿಲ್ಲ. ಈಗ ನಾವೇ ಹಣ ಬಿಡುಗಡೆ ಮಾಡ್ಬೇಕು. ಈಗ ಆ, ಅವತ್ತಿನ ಕೊಡಕ್ ಕೊಟ್ಕೊಂಡಿದ್ದಾರೆ, ಈಗ ನಾವು ಹಣ ಬಿಡುಗಡೆ ಮಾಡ್ಬೇಕಾಗಿದೆ. ಈಗ ಅದಕ್ಕೆ ಜೋಗ್ ಪ್ರಾಧಿಕಾರದ್ದು ಎರಡು ಸುತ್ತಿನ ಮೀಟಿಂಗ್ ಮಾಡಿದ್ದೀನಿ ನಾನು. ನಾನೀಗ ಅಲ್ಲಿ ಹೋಟೆಲ್ಲು, ಅಲ್ಲಿ ಜನರಿಗೆ ಬರಲಿಕ್ಕೆ ಎಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಅವು ಯಾವುದೂ ಇರಲಿಲ್ಲ. ಎಲ್ಲ ವ್ಯವಸ್ಥೆನ ಈಗ ಫಿಲ್ಟರ್ ನೀರು ಕೊಡಬೇಕು ಅನ್ನೋದು ವ್ಯವಸ್ಥೆ ಮಾಡಿದ್ದೀವಿ. ಅದೆಲ್ಲ ಇದು ಮಾಡ್ತಾ ಇದೀವಿ. ಜೊತೆಗೆ ಆ ಮ್ಯೂಸಿಕಲ್ ಸೌಂಡ್ ಒಂದು ಡ್ಯಾನ್ಸಿಂಗ್ ಮ್ಯೂಸಿಕ್ ಮಾಡಬೇಕನ್ನೋದು ನಂದೊಂದು ಇದಿದೆ. ಅಂದ್ರೆ ಯೂತ್ಸ್ ಅಲ್ಲಿ ಬರ್ಬೇಕು ಅನ್ನೋದು ಉದ್ದೇಶದಿಂದ ಅದನ್ನ ಈಗಾಗಲೇ ನಾನು ಆಂಧ್ರ ಅಥವಾ ಬಾಂಬೆ ಹೋಗಿ ನೋಡ್ಕೊಂಡು ಬರ್ಬೇಕಂತ ತೀರ್ಮಾನ ಮಾಡಿದ್ವಿ. ಅದು ಬಹಳ ದೊಡ್ಡ ಮಟ್ಟಕ್ಕೆ ಮಾಡ್ಬೇಕು ಅಂತ. ಅಯ್ಯ, ಅದು ಆ ಮ್ಯೂಸಿಕಲ್ ಒಂದು ಡ್ಯಾನ್ಸಿಂಗ್ ಇದು ರೈನ್ ಡ್ಯಾನ್ಸ್ ರೈನ್ ಡ್ಯಾನ್ಸ್ ಮಾಡ್ಬೇಕಂತ ಇದೆ. ಆಮೇಲೆ ಆಚೆ ಈಚೆ ಓಡಕ್ಕೆ ಜಿಪ್ ಏನದು ಜಿಪ್ ಲೈನ್ ಜಿಪ್ ಲೈನ್ ದುಡ್ಡು ಕೊಟ್ಟಿದ್ರು, ಅದು ಹಾಳಾಗಿ ಯಾರೋ ಬರ್ಲಿಲ್ಲ.
ಜಿಪ್ ಅದಾಗಿದೆ ಸರ್. ರೆಡಿ ಮಾಡಿದ್ವಿ.
ಈಗ ನಾನು ಕರ್ಸಿ ಬಂದು ಆ ಗುತ್ತಿಗೆದಾರರಿಗೆ ಗಾಚಾರ ಬಿಡಿಸಿ ಈಗ ಜಿಪ್ ಲೈನ್ ರೆಡಿ ಮಾಡಿ ಅವ್ನು ಮೊನ್ನೆ ಹೋಗಿ ಬಂದಾನೆ. ಈಗ ಟೆಂಡರ್ ಆಗಿದೆ, ಟೆಂಡರ್ ಕರ್ದು ಅದು ಕೊಡ್ತೀವಿ.
ಟೆಂಡರ್ ಕರಿ
ಆ ರೋಪ್ ವೇರು ಸಹ ಈಗ ಏನು ಇದೆಯಲ್ಲ, ಕೇಬಲ್ ಕಾರ್, ಇದರಲ್ಲಿ ಕೇಬಲ್ ಕಾರಿಗೆ ಆದ್ಯತೆ ಇದೆ.
ಕೇಬಲ್ ಕಾರ್.
ಅದನ್ನು ಈಗಾಗಲೇ ನಾನು ಮಾನ್ಯ ಪ್ರವಾಸೋದ್ಯಮ ಮಂತ್ರಿಗಳ ಹತ್ರ ಸಹ ಮಾತಾಡಿದ್ದೀನಿ. ಅದಕ್ಕೆ ಆದ್ಯತೆ ಕೊಡಬೇಕು ಅಂತಲೂ ಆಗಿದೆ. ಈಗ ಈಗ ನಮಗೆ ನೋಡಿ ಕೊಡಚಾದ್ರಿಗಿತ್ತು, ಕೊಡಚಾದ್ರಿಗೆ ಕೇಂದ್ರ ಸರ್ಕಾರ ರೋಪೆ ಕೊಡ್ಬೇಕಂತೂ ಅದಾಗಲ್ಲ, ಯಾಕಂದ್ರೆ ಫಾರೆಸ್ಟ್ ಇದರಿಂದ ಕ್ಲಿಯರೆನ್ಸ್ ಕೊಡ್ತಾ ಇಲ್ಲ. ಈಗ ನಾವು ಇದು ಮಾಡಲೇಬೇಕಾಗತ್ತೆ. ಒಟ್ಟಿನಲ್ಲಿ ಟೂರಿಸ್ಟ್ಗೆ ಜೋಗ ಇದರಲ್ಲಿ ಯಾವುದೇ ಕೊರತೆ ಇಲ್ಲದೆ ಅಂಗಡಿಯಿಂದ ಹಿಡಿದು ಹೋಟೆಲ್ ಇಂದ ಹಿಡಿದು ಅಲ್ಲಿ ವ್ಯೂ ನೋಡ್ಲಿಕ್ಕೆ ಎಲ್ಲಾ ರೀತಿಯ ಕೊರತೆ ಆಗದಂಗೆ ಮಾಡಕ್ಕೆ ಈಗ ಇಪ್ಪತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಬರೀ ಇಪ್ಪತ್ತೈದು ಕೋಟಿ ಬಿಡುಗಡೆ ಆಗಿದ್ದು, ನೂರ ಎಂಬತ್ತೈದು ಕೋಟಿ ಬರ್ದಿರೋದು ಅಷ್ಟೇ.
ಅದು ಅಡ್ವಾನ್ಸ್ ಕೊಟ್ಟಿದ್ದು ಸರ್, ಕೆಲಸ ಐತಲ್ಲ.
ಕೆಲಸ ಇಪ್ಪತ್ತು ಕೋಟಿ ಅಡ್ವಾನ್ಸ್ ಕೊಟ್ಟು ಮಾಡಿಸಿದ್ದಷ್ಟೇ, ಅದೇನು ಅಂತ ಬಿಡುಗಡೆ ಬೇರೆ ಆಗಿಲ್ಲ. ಮತ್ತೆ ಮತ್ ನೂರ ಎಂಬತ್ತೈದು ಕೋಟಿ ಎಂ ಪಿ ಅವ್ರು ಕೊಟ್ರು, ಇನ್ನೊಬ್ರು ಕೊಟ್ರು ಅನ್ನೋದು ಮತ್ತೆ ಏನಾದ್ರು ಆಗ್ಬಿಟ್ಟದ್ದು. ಅದು ಅದು ಕೊಟ್ಟಿದ್ದಾರೆ, ಆ ಸರ್ಕಾರದಿಂದ ಮಾಡಿದ್ರು. ಬಟ್ ಬಿಡುಗಡೆ ಹಣ ಬಿಡುಗಡೆ ಆಗಿಲ್ಲ. ನಾವು ಈಗ ಬಿಡುಗಡೆ ಮಾಡಿಸ್ತಾ ಇದ್ದೀವಿ. ಒಟ್ಟಿನಲ್ಲಿ ಜೋಗ್ ಪ್ರಾಧಿಕಾರದಲ್ಲೂ ಸಹ ಎಲ್ಲಾ ಸೌಲಭ್ಯ ಕೊಡುವಂತ ರೀತಿಯಲ್ಲಿ ಸರ್ಕಾರ ನಾವು ಮಾಡ್ತೀನಿ. ಅದಕ್ಕೂ ಸಹ ಈಗಾಗಲೇ ಎರಡು ಸುತ್ತಿನ ಮೀಟಿಂಗ್ ಮಾಡಿದ್ದೀನಿ. ಇಲ್ಲೇ ಮೊನ್ನೆ ಮೀಟಿಂಗ್ ಡಿ ಸಿ ಅವ್ರನ್ನೇ ಕರೆಸಿ ಮೀಟಿಂಗ್ ಮಾಡಿದ್ದೀನಿ. ಡಿ ಸಿ ಅವ್ರನ್ನ ಕರೆಸಿ ಮೀಟಿಂಗ್ ಮಾಡಿದ್ದೀನಿ. ಯಾವುದೇ ಸಮಸ್ಯೆ ಇಲ್ಲದ ರೀತಿಯಲ್ಲಿ ಆ ಭಾಗದ ಜನರಿಗೆ ನೀರು, ಕುಡಿಯೋ ನೀರು ಇಲ್ಲ ಅಂತ ಕೂತಿದ್ರು. ಈಗ ಎರಡು ಫಿಲ್ಟರ್ ಪ್ಲಾಂಟ್ ರೆಡಿ ಮಾಡಿಸಿ ಕೊಟ್ಟಿದ್ದೀನಿ. ಈಗಾಗಲೇ ಅದನ್ನು ಸಹ ಉದ್ಘಾಟನೆ ಮಾಡಕ್ ರೆಡಿ ಮಾಡಿದ್ದೀನಿ.
ಮಳೆಗಾಲದಲ್ಲಿ ಮಾತ್ರ ರೈನ್ ಡ್ಯಾನ್ಸ್ ಯಾವಾಗಲೂ.
ಎನಿ.